ಪಾಸ್ಟರ್, ಇವರು ಗಾಯತ್ರಿ ಅಂತ ಹೇಳಿ ಚಿಕ್ಕಮಂಗ್ಳೂರಿಂದ ಬಂದಿದ್ದಾರೆ. ಇವರಿಗೆ ಅಂದ್ರೆ ಜಾಸ್ತಿ ನಿದ್ರೆಹೀನತೆ ಹಾಗೂ Body pain ಹಾಗೂ ಹೆಡ್ಡೇಕ್ ಅಂತ ಹೇಳ್ತಾ ಇದ್ದಾರೆ.
ಈಗ ಒಂದು ಹನ್ನೆರಡು ವರ್ಷದಿಂದ ಆ, ತಲೆನೋವು ಬಂದು ಅವಾಗ ಸ್ವಲ್ಪ ಸ್ವಲ್ಪ ಬರೋದು, ಇವಾಗ ತುಂಬ ಜಾಸ್ತಿ ಇದೆಲ್ಲ ಬಾಡಿ.
ಹಾ, ಈಗ ಈಗ ಉಂಟಾ?
ಈಗ ಸ್ವಲ್ಪ ನೋವು.
ಹಾ, ಬನ್ನಿ ಅಕ್ಕ, ಬನ್ನಿ. ಯೇಸು ನಂಬ್ತೀರ? ಯೇಸು ಗುಣ ಮಾಡ್ತಾರಂತ?
ನಂಬಿದ್ದೀವಿ.
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನೆ ಪಾದಕ್ಕೆ ಬಂದಿದ್ದೇನಪ್ಪ. ಯೇಸಪ್ಪ, ಈ ಸಮಯದಲ್ಲಿ ನಿಮ್ಮ ಮಗಳು ಗಾಯತ್ರಿ ಅವರನ್ನು ಮುಟ್ಟಬೇಕಾಗಿ ಕೇಳ್ಕೊಳ್ತಾನೆ. ಪರಿಶುದ್ಧಾತ್ಮ ದೇವರೇ, ಇವರು ಮುಟ್ಟಬೇಕಾಗಿ ಕೇಳ್ಕೊಳ್ತಾನೆ. ಯೇಸುವಿನ ರಕ್ತದಲ್ಲಿ ಇವರನ್ನು ಕರ್ತನೆ ಮರೆಮಾಚುತ್ತಾ ಇದ್ದಾನೆ. ಯೇಸುವಿನ ರಕ್ತವನ್ನು ಇವರ ಮೇಲೆ ಪ್ರೋಕ್ಷಿಸ್ತಾ ಇದ್ದಾನಪ್ಪ. ಮೊದಲದಾಗಿ ನಿದ್ರಾಹೀನತೆಯನ್ನು ಉಂಟು ಮಾಡುವ ಆ ದುರಾತ್ಮವನ್ನು ಬಿಟ್ಟು ಹೋಗಲಿ. ಕೀರ್ತನೆ ಮೂರು ಐದು, ಕೀರ್ತನೆ ನಾಲ್ಕು ಎಂಟು ಪ್ರಕಾರ ಒಳ್ಳೆ ರಾತ್ರಿ ನಿದ್ರೆ ಬೀಳುವಂತೆ ಸಹಾಯ ಮಾಡು. ಭಯದಾತ್ಮ ಬಿಟ್ಟು ಹೋಗಲಿ ಸ್ವಾಮಿ. ತಲೆಯಲ್ಲಿ ನೋವನ್ನುಂಟು ಮಾಡುವಂತ, ಎಲ್ಲ ಶರೀರದಲ್ಲಿ ನೋವು ಉತ್ಪತ್ತಿ ಮಾಡುವ ರೋಗಾತ್ಮ ಶಕ್ತಿಗಳು ಕೂಡ ಇವರ ಶರೀರ ಬಿಟ್ಟು ಹೋಗಲಿ. ರೈಟ್ ನಾವು, ರೈಟ್ ನಾವು ಅಂಧಕಾರ ಶಕ್ತಿ ಅಡಿಯಲಿ. ಅದರ ಹಿಂದೆ ನಿಂತಿರೋ ದುರಾತ್ಮವನ್ನು ಇವರ ಶರೀರದಿಂದ, ಮೈಂಡಿಂದ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಸಹೋದರಿ ಗಾಯತ್ರಿ ಅವರು, ಫ್ರೀ ಆಗಲಿ. ಲೂಕ ಹತ್ತೊಂಬತ್ತು, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ರಿಂದ ಅದಕ್ಕೆ ಕೇಳು ಮಾಡಿದ ಹೇಳಿದ್ದಾನೆ. Free in the name of Jesus. Mind free ಆಗಲಿ, ಮೈಂಡ್ ನರಗಳು ಫ್ರೀ ಆಗಲಿ, ಎಲ್ಲ ದೆವ್ವ ದ- ಕಾಟಗಳು ಬಿಟ್ಟು ಹೋಗಲಿ, ನಿದ್ರಾಹೀನತೆ ಬಿಟ್ಟು ಹೋಗಲಿ, ನಿದ್ರಾಹೀನತೆ ಬಿಟ್ಟು ಹೋಗಲಿ, ತಲೆವೇದನೆ ಬಿಟ್ಟು ಹೋಗಲಿ, ಆವಾಗ ಬರುವ ತಲೆವೇದನೆ ಬಿಟ್ಟು ಹೋಗಲಿ. ಅದು ತಿರುಗಿ ಬರಕೂಡದು, ಇರಕೂಡದು, ತಿರುಗಿ ಬರಕೂಡದು. Free in the name of Jesus. ಯೇಸುನ ಬಾಸುಂಡೆಗಳ ಮೂಲಕ ಈ ಸಹೋದರ ಗುಣವಾಯಿತು. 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 ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅಕ್ಕ, ಈಗ ಏನಾಗ್ತದೆ ನೋಡಿ, ಹೇಗಾಯ್ತು?
ಫ್ರೀ ಆಯಿತು.
ಹಾ, ಫ್ರೀ ಆಯ್ತಲ್ಲ? ಹೋಯ್ತಲ್ಲ? ಓಕೆ. ಯೇಸುವೆ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ.
ಯೇಸುವೆ, ನನಗೆ ಸೌಖ್ಯ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ.